ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆ ಸಂಜೆ ಎರಡೂ ಟೈಮು ಪೂಜೆ ಮಾಡಬೇಕಾದ್ರೆ ನಾನು ಎಲ್ರಿಗೂ ಸಹ ಒಳ್ಳೇದಾಗಲಿ ಅಂತಲೇ ನಾನು ಕೇಳ್ಕೊಳ್ಳೋದು. ಏಕೆಂತಂದರೆ ನಾನೊಬ್ಳಿಗೆ ಒಳ್ಳೇದಾಗಲಿ ಅಂತ ನಾನು ಯಾವತ್ತೂ ಆ ರೀತಿ ನಾನು ಕೇಳೋದಿಲ್ಲ. ನನ್ನ ಶತ್ರುಗಳಿಗೂ ಅಷ್ಟೇ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಅವ್ರು ಇನ್ನೊಬ್ರಿಗೆ ಮೋಸ ಮಾಡದೇ ಇರೋ ಹಾಗೆ ನೀನು ನೋಡ್ಕೊ ತಂದೆ ಅಂತಲೇ ನಾನು ಕೇಳ್ಕೊಳ್ಳೋದು. ಏಕೆಂತಂದರೆ ನಮಗೆ ಮನ್ಸಿಗೆ ನೋವು ಕೊಟ್ಟಾಗೆ ಬೇರೆಯವ್ರಿಗೆ ಕೊಟ್ಟರೆ ಕೆಲವರು ತಡ್ಕೋತಾರೆ, ಕೆಲವರು ತಡ್ಕೊಳ್ಳೋದಿಲ್ಲ ಅಲ್ವಾ? ನೋವು ಕೊಡೋರು, ಇನ್ನೊಬ್ರು ಮನ್ಸಿಗೆ ನೋವು ಕೊಡೋರು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಬೇರೆಯವ್ರಿಗೆ ನೋವು ಕೊಡ್ತಾ ಇದ್ದೀವಲ್ವ, ನಮಗೆ ಇದೇ ಥರ ಆದರೆ, ನಮ್ಗೆ ಯಾರಾದರೂ ನೋವು ಕೊಟ್ಟರೆ ನಮಗೆಷ್ಟು ನೋವಾಗುತ್ತೆ, ನಮಗೆಷ್ಟು ಬೇಜಾರಾಗುತ್ತೆ, ನಾವೆಷ್ಟು ಕಷ್ಟದಲ್ಲಿ ಸಿಕ್ಕಾಕೋತೀವಿ ಅನ್ನೋದನ್ನು ಅವರು ನೋವು ಕೊಡೋರು ಯೋಚನೆ ಮಾಡಬೇಕು. ನಾನು ಅದಕ್ಕೆ ಎಲ್ರಿಗೂ ಸಹ ಹೇಳೋದು, ಬೇರೆಯವ್ರ ಮನಸ್ಸಿಗೆ ನೋವು ಕೊಡೋದಕ್ಕೆ ಹೋಗಬೇಡಿ. ಒಬ್ಬರು ಅದೇನೇ ಯೋಚನೆ ಮಾಡೋ ಥರ ನೀವು ಮಾಡೋಕ್ಕೆ ಹೋಗಬೇಡಿ. ಏಕೆಂತಂದರೆ ಅವ್ರಿಗೆ ಸಾವಿರಾರು ಕಷ್ಟಗಳಿರ್ತವೆ, ಸಾವಿರಾರು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಯಿಂದ ಹೇಗಪ್ಪ ನಾವು ಹೊರಗಡೆ ಬರೋದು ಅಂತ ಅವ್ರು ಯೋಚನೆ ಮಾಡ್ತಿರ್ತಾರೆ. ಅದರಲ್ಲಿ ನೀವು ಹೋಗ್ಬಿಟ್ಟು ಇನ್ನಷ್ಟು ಮತ್ತಷ್ಟು ಕಷ್ಟ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಏಕೆಂತಂದರೆ ಇವತ್ತು ನಾವೊಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಾಳೆ ನಮಗೂ ಯಾರಾದರೂ ಮಾಡ್ತಾರಲ್ವಾ? ದೇವ್ರುಗಳೇ ಹೇಳ್ತಾರೆ, ನೀನು ಅವ್ರಿಗೆ ಕಷ್ಟ ಕೊಡ್ತಾ ಇದೀಯಾ, ಅವರೆಷ್ಟು ನೋವು ಪಡ್ತಿದ್ದಾರೆ, ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ, ಅವರಿರೋ ಕಷ್ಟದ ಜೊತೆಗೆ ನೀನು ಅಷ್ಟು ಕಷ್ಟ ಕೊಡ್ತಾ ಇದೀಯಾ, ನಿನಗೆ ನಾನು ಕಷ್ಟ ಕೊಡ್ತೀನಿ ನೋಡು ಅಂತ ಯಾರನ್ನಾದ್ರೂ ಕಳಿಸ್ತಾರೆ ರಾಯರು ನಿನಗೆ ನೋವು ಕೊಡೋದಕ್ಕೆ ಅಂತ. ಏಕೆಂತಂದರೆ ಅವ್ರ ಮನಸ್ಸಲ್ಲಿ ರಾಯರು ಇರ್ತಾರೆ, ರಾಯರನ್ನ ಅವರಷ್ಟು ನಂಬಿಟ್ಟಿರ್ತಾರೆ. ರಾಯರನ್ನ ಯಾರು ಪೂಜೆ ಮಾಡ್ತಿರ್ತಾರೋ, ರಾಯರೇ ನಮ್ಮ ಜೀವನ, ರಾಯರೇ ನಮ್ಮ ಉಸಿರು, ನಮ್ಮ ಕಷ್ಟ ನಷ್ಟ ಏನೇ ಇದ್ರೂ ನನ್ನ ಅಪ್ಪನ ಪಾದಕ್ಕೆ ಹಾಕ್ತೀವಿ ಅಂತ ರಾಯರನ್ನ ಯಾರು ನಂಬಿರ್ತಾರೋ ಅವ್ರಿಗೆ ಬೇರೆ ಯಾರಾದರೂ ಕಷ್ಟ ಕೊಡೋದಿಕ್ಕೆ ಬಂದರೆ ನಮ್ಮ ರಾಯರು ಬಿಡೋದಿಲ್ಲ. ಏಕೆಂತಂದರೆ ಅವರು ನನ್ನ ನಂಬಿದ್ದಾರೆ, ನನ್ನ ಒಂದು ಪೂಜೆ ಅಂತ ಮಾಡ್ತಿದ್ದಾರೆ, ನನ್ನ ಸೇವೆ ಮಾಡ್ತಿದ್ದಾರೆ, ಅವ್ರಿಗೆ ನೀನು ಕಷ್ಟ ಕೊಡೋದಕ್ಕೆ ನಾನು ಬಿಡಲ್ಲ ಅಂತ ಅದರಲ್ಲೂ ನಮ್ಮ ರಾಯರು ಬರ್ತಾರೆ ಅಲ್ವಾ? ನಾನು ಅದಕ್ಕೆ ಹೇಳೋದು, ಕಷ್ಟ ಕೊಡೋರ್ಗೂ ಅಷ್ಟೇ, ಕಷ್ಟ ಪಡ್ತಾ ಇರೋರ್ಗೂ ಅಷ್ಟೇ, ನಿಮಗೆ ಕಷ್ಟ ಕೊಡ್ತಿದ್ದಾರೆ ಯಾರಾದರೂ ಅಂತಂದರೆ ನೀವು ತಿರುಗಿಸಿ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಅವ್ರು ಕಷ್ಟ ಕೊಟ್ಟರು ಅಂತ ನೀವು ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದು ಅದು ದೊಡ್ಡದಾಗುತ್ತೆ. ಈಗ ಮರ ಮರಕ್ಕಿಂತ ದೊಡ್ಡದಾಗಿರುತ್ತಲ್ವ, ಹಾಗೆ ಅವರೊಂದು ಮಾಡಿದ್ರೆ ನೀವೊಂದು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದರಿಂದ ಸಮಸ್ಯೆನೇ ಜಾಸ್ತಿ ಬರೋದು. ಅದಕ್ಕೆ ಅವ್ರು ಒಂದು ಸತಿ ಕೆದಕ್ತಿದ್ದಾಗೆ ನೀವೇ ಸುಮ್ಮನಾಗ್ಬಿಡಿ. ಹೌದಪ್ಪ ನೀನೇ ದೊಡ್ಡವನಾಗು, ನಾನೇ ಚಿಕ್ಕವನಾಯ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಡಿ. ನಿಮ್ಮ ಕಷ್ಟ ಏನಿದೆ, ಅವ್ರು ಏನಂದರು, ನಿಮ್ಗೆ ಎಷ್ಟು ನೋವು ಕೊಟ್ಟರು, ಅದನ್ನೆಲ್ಲ ರಾಯರ ಮುಂದೆ ಹೇಳ್ಕೊಳ್ಳಿ. ಅಪ್ಪ ನನಗೆಲ್ಲ ಕಷ್ಟ ಕೊಟ್ಟಿದ್ದು ನಿನಗೆ ರಾಯರೇ ಅಂತ ನಿಮ್ಮ ಕಷ್ಟನೆಲ್ಲ ದೇವ್ರ ಪಾದಕ್ಕೆ ಹಾಕ್ಬಿಡಿ.
ಅಲ್ವಾ? ನಾವೊಂದು ತಿರುಗಿಸಿ ಮಾಡೋದ್ರಿಂದ ಅವ್ರು ಇನ್ನೇನೋ ಮಾಡ್ತಾರೆ, ಅದು ಇನ್ನೇನಕ್ಕೋ ಹೋಗುತ್ತೆ. ಆವಾಗ ಕೋಪಕ್ಕೆ ಬುದ್ಧಿ ಕೊಟ್ಟರೆ ಏನು ಎಡವಟ್ಟಾಗುತ್ತೆ ಅಂತ ನಮಗೆ ಗೊತ್ತಿದೆಯಲ್ವಾ? ಅದಕ್ಕೇ ಆದಷ್ಟು ಒಬ್ಬ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಇರಬೇಕು. ತಾಳ್ಮೆಯಿಂದ ಏನೊಂದು ಕೆಲಸ ಮಾಡಿದ್ರು ಅದು ಒಳ್ಳೆಯದೇ ಆಗುತ್ತೆ ಅಲ್ವಾ? ನಾವು ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಸಹ ನಾವು ಅರ್ಥ ಆಗಿರುತ್ತೆ, ನಮ್ಮ ಜೀವನದಲ್ಲಿ ಅದೆಲ್ಲ ನಡೆದಿರುತ್ತೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಯಾರು ಅಷ್ಟೇ ಕೋಪದ ಕೈಗೆ ಬುದ್ಧಿ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಎಷ್ಟು ತಾಳ್ಮೆ ಇದೆಯೋ ಅಷ್ಟು ನಿಮಗೆ ದೇವರ ಅನುಗ್ರಹ ಅನ್ನೋದು ಆಗುತ್ತೆ. ಅದರಲ್ಲೂ ನಮ್ಮ ರಾಯರು ನಂಬಿಟ್ವಿ ಅಂತಂದರೆ ನಮ್ಮ ರಾಯರು ನಮ್ಮನ್ನು ಕಷ್ಟಕ್ಕೆ ಸಿಲುಕ್ಸೋದಿಕ್ಕೆ ಬಿಡೋದಿಲ್ಲ. ಸುಮಾರು ಜನ ಹೇಳ್ತೀರಾ, ನನಗೆ ತುಂಬ ಕಷ್ಟ ಇದೆ, ರಾಯರು ಪೂಜೆ ಮಾಡ್ತಾಯಿದ್ದೀನಿ, ಸುಮಾರು 5 ವರ್ಷದಿಂದ, 10 ವರ್ಷದಿಂದ, 2 ವರ್ಷದಿಂದ, 3 ವರ್ಷದಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ, ರಾಯರು ನನಗೆ ಸ್ವಲ್ಪನೂ ಸಹ ಅನುಗ್ರಹ ಮಾಡ್ತಿಲ್ಲ ಅಂತ ಹೇಳ್ತಿದ್ದೀರಾ ಅಲ್ವಾ? ನೋಡಿ, ರಾಯರು ಅನುಗ್ರಹ ಆಗಬೇಕು ಅಂತಂದರೆ ನಿಮ್ಮ ಕಷ್ಟ ಎಲ್ಲ ಮುಗಿಲೇಬೇಕು. ನಾವು ಏನು ಮಾಡಿದ್ದೀವೋ, ಯಾರಿಗೇನು ಮೋಸ ಮಾಡಿದ್ದೀವೋ, ಯಾರಿಗೆ ಹೊಟ್ಟೆ ಉರ್ಸಿದ್ದೀವೋ, ಯಾರು ಕಣ್ಣೀರು ಹಾಕ್ಸಿದ್ದೀವೋ ಅದೆಲ್ಲ ಕಳೀಬೇಕು. ಅದು ಕಳೆದ ಮೇಲೆ ನಮ್ಗೆ ಒಳ್ಳೇದಾಗೋದು ಅಂಥದ್ದು. ನಾನು ಅದಕ್ಕೆ ಪ್ರತಿ ಒಬ್ರಿಗೂ ಪ್ರತಿ ಒಂದು ವೀಡಿಯೋದಲ್ಲೂ ಹೇಳೋದು, ಒಬ್ರಿಗೆ ಅಯ್ಯೋ ಅನ್ಸೋದಕ್ಕೆ ಹೋಗಬೇಡಿ, ಒಬ್ರಿಗೆ ನೋವು ಕೊಡೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಗೆ ಒಳ್ಳೇದು ಮಾಡೋಕ್ಕಾದರೆ ಒಳ್ಳೇದು ಮಾಡಿ, ಇಲ್ವಾ ಸುಮ್ಮನೆ ಇದ್ಬಿಡಿ. ನೋಡಿ, ಪಾಪ ಕರ್ಮ ಅನ್ನೋದು ನಮ್ಮನ್ನು ಬಿಡೋದಿಲ್ಲ. ಅದು ನಮ್ಮ ಮನೆಯಲ್ಲಿ ಸಮಸ್ಯೆ ಅಂತ ನಾವು ಹೇಳ್ತೀವಲ್ಲ, ಅದೆಲ್ಲ ನಾವು ಮಾಡಿರೋ ಪಾಪ ಕರ್ಮನೇ. ಅದೆಲ್ಲ ಕಳೆಯೋ ತನಕ ನಮಗೆ ರಾಯರ ಅನುಗ್ರಹ ಅಂತಲ್ಲ, ಯಾವ ದೇವ್ರ ಅನುಗ್ರಹನೂ ಸಹ ಮಾಡೋದಿಲ್ಲ. ನಮ್ಮ ಮನೆ ದೇವರಾಗಿರಲಿ ಅವರು ಸಹ ಒಂದು ಅನುಗ್ರಹ ಮಾಡೋದಿಲ್ಲ. ಯಾಕೆ ಅಂತಂದರೆ ನಾನಿದ್ದೀನಿ, ನನ್ನ ನಂಬಿ ನೀನು ಪೂಜೆ ಮಾಡು, ನಿನ್ನ ಕಷ್ಟ ಏನಿದೆಯೋ ಅದು ನನ್ನ ಹತ್ರ ಹೇಳ್ಕೊ. ಅವ್ರು ಕಷ್ಟ ಕೊಟ್ರು ಅಂತ ನೀನು ಹೋಗಿ ಅವ್ರಿಗೆ ಕಷ್ಟ ಕೊಡ್ತಾ ಇದೆಯಲ್ಲ, ಮತ್ತು ನಾನೇಂತಕ್ಕಿರೋದು, ಮನೆ ದೇವರು ಅಂತ ನಾನೇಂತಕ್ಕಿರೋದು ಅಂತ ನಮ್ಮ ಮನೆ ದೇವ್ರುಗಳು ಸಹ ಆ ಟೈಮಲ್ಲಿ ಕೈ ಬಿಟ್ಬಿಡ್ತಾರೆ. ನಾನು ಅದಕ್ಕೆ ಹೇಳೋದು, ಕಷ್ಟಪಡ್ತಾರೋರ್ಗೆ ನಂದೊಂದು ಕಿವಿ ಮಾತು, ಯಾರು ಅಷ್ಟೇ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಅನ್ಯಾಯ ಮಾಡಿದ್ದೀರಾ, ಮೋಸ ಮಾಡಿದ್ದೀರಾ ಅಂತಲ್ಲ, ನಮಗೆ ಗೊತ್ತಿಲ್ದಿರ ಏನಾದರೂ ಪಾಪಕರ್ಮ ಮಾಡಿರ್ತೀವಲ್ವ ನಾವು, ನಮ್ಗೆ ಗೊತ್ತಿದ್ದು ಯಾವುದಂತೂ ಮಾಡೋದಿಲ್ಲ. ಕೆಲವರು ಮಾಡ್ತಾರೆ, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾರೆ. ಒಬ್ರಿಗೆ ಯಾವ ಕಣ್ಣೀರು ಹಾಕ್ಸ್ಲಿ, ಇವತ್ತು ನಾನು ಯಾರಿಗೂ ಹೊಟ್ಟೆ ಉರ್ಸ್ಲಿಲ್ವಲ್ಲ, ಇವತ್ತು ಯಾರ್ದು ಕಿತ್ಕೊಂಡು ತಿನ್ಲಿಲ್ವಲ್ಲ, ಇವತ್ತು ಯಾರ ತಲೆ ಮೇಲೂ ನಾನು ಕೈ ಇಕ್ಲಿಲ್ವಲ್ಲ ಅಂತ ಒಬ್ರು ಕೆಲವ್ರು ಕಾಯ್ತಾ ಇರ್ತಾರೆ. ಆದರೆ ಎಲ್ಲರೂ ಅದೇ ರೀತಿ ಇರೋದಿಲ್ಲ. ಕೆಲವು ತಪ್ಪುಗಳನ್ನ ನಮ್ಗೆ ಗೊತ್ತಿಲ್ದಿರ ಮಾಡ್ತೀವಿ ನಾವು. ಆ ತಪ್ಪು ನಾವು ಅರ್ಥ ಮಾಡಿಕೊಂಡು, ಹೌದು ಇವತ್ತು ನಾನು ಈ ತಪ್ಪು ಮಾಡಿದ್ದೀನಿ ಅಂತ ನಾವು ಅರ್ಥ ಮಾಡಿಕೊಂಡು ಮುಂದೆ ನಾವು ಜೀವನ ಸಾಗಿಸ್ತಾ ಹೋದರೆ ತಪ್ಪಿಗೆ ಕ್ಷಮೆ ಅನ್ನೋದು ಒಂದಿರುತ್ತೆ. ಈಗ ನಾವು ಗೊತ್ತಿದ್ದು ಮಾಡಿದ್ರೆ ತಪ್ಪು, ಆ ತಪ್ಪಿಗೆ ಕ್ಷಮೆ ಇರೋದಿಲ್ಲ. ಗೊತ್ತಿಲ್ದಿರ ನಮ್ಮಲ್ಲಿ ಏನಾದರೂ ಒಂದು ತಪ್ಪಾಯಿತು ಅಂದರೆ ಖಂಡಿತ ಎಲ್ಲ ದೇವ್ರುಗಳು ಸಹ ಕ್ಷಮಿಸ್ತಾರೆ. ಅದರಲ್ಲೂ ನಮ್ಮ ರಾಯರಂತೂ ಎಂಥ ಕೆಟ್ಟವ್ರಿಗಾಗಲಿ, ಮೋಸ ಮಾಡೋರ್ಗಾಗಲಿ ಕೆಟ್ಟದ್ದು ಮಾಡೋದೇ ಇಲ್ಲ ನಮ್ಮ ರಾಯರು ಅಲ್ವಾ? ನಾನು ಅದಕ್ಕೆ ಹೇಳ್ತಾ ಇರೋದು, ಸುಮಾರು ಜನ ನನಗೆ ತುಂಬ ಸಾಲ ಇದೆ, ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ, ನನಗೆ ಸಾಲದವ್ರು ಬಂದು ನನ್ನ ಮನೆ ಬಾಗ್ಲು ಕೂತಿದ್ದಾರೆ, ನನಗೆ ಫೋನ್ ಮಾಡ್ತಿದ್ದಾರೆ, ಇವಾಗಲೇ ಕೊಡಬೇಕು ಹಾಗೆ ಹೀಗೆ, ಮತ್ತು ನನ್ನ ಗಂಡ ನನ್ನಿಂದ ದೂರ ಆದರು, ನನಗೊಂದು ಮಗು ಇದೆ, ಆ ಮಗು ಸಾಕೋದಕ್ಕೆ ನನಗೆ ತುಂಬ ಕಷ್ಟ ಆಗ್ತಿದೆ, ಅವ್ರ ಮನೆ ಕಡೆಯವರು ಅವರು ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ, ನಾನು ಕಾನೂನು ರೀತಿಲೂ ಸಹ ನಾನು ಏನೂ ಮಾಡೋದಕ್ಕಾಗ್ತಿಲ್ಲ, ಜನದ ಮುಖಾಂತರ ಹೋಗೋಣ ಅಂದರೆ ಅದಕ್ಕೂ ಸಹ ಅವ್ರು ಬಗ್ಗೋದಿಲ್ಲ, ಅದು ನನಗೆ ಒಳ್ಳೇದಾಗ್ತಿಲ್ಲ, ನಾನು ಏನು ಮಾಡಬೇಕು, ನಾನು 24 ಗಂಟೆ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀನಿ, ನನಗೊಂದು ಮಗು ಇದೆ, ನಾನು ಏನು ಮಾಡಬೇಕು, ನಾನು ದಿನಾ ಸತ್ತು ಹುಡ್ತಾ ಇದ್ದೀನಿ ನಾನು, ನನಗೆ ದೇವ್ರು ಸಾವಾದರೂ ಕೊಡಬಾರ್ದಂತ ಸುಮಾರು ಜನ ಕೇಳ್ತೀರಾ. ನೋಡಿ, ನಾನು ಅದಕ್ಕೆ ಹೇಳೋದು, ಆದಷ್ಟು ನೀವು ದೇವ್ರನ್ನ ನಂಬಿ, ರಾಯರು ನಂಬಿ, ನೀವು ನಿಮ್ಮ ಉಸಿರು ಉಸಿರು ನಮ್ಮ ರಾಯರೇ ಅಂತ ಅಂದ್ಕೊಂಬಿಡಿ. ನನ್ನ ಜೀವನ ಇವತ್ತು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ನನ್ನ ಜೀವನನೇ ನಮ್ಮ ರಾಯರು, ಆಯಿತಾ? ನನ್ಗೆ ಏನೇ ಕಷ್ಟ ಇದ್ದರೂ ನಾನು ರಾಯರ ಮೇಲೆ ಹಾಕ್ತೀನಿ ಅಂತ ರಾಯರ ಮುಂದೆ ಕುತ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಗೊತ್ತಿದೆಯೋ, ಎಷ್ಟು ಸತಿ ಸಾಧ್ಯನೋ ಅಷ್ಟು ಸತಿ ಒಂದು ಶ್ಲೋಕ ಅಂತ ಹೇಳ್ತಾ ಹೋಗಿ. ನೀವು ರಾಯರ ಮುಖನೇ ಮನಸ್ಸಲ್ಲಿ ಜ್ಞಾನ ಮಾಡಿಕೊಂಡು ಒಂದು ನೀವು ಶ್ಲೋಕ ಹೇಳ್ತಾ ಹೋಗಿ, ಖಂಡಿತ ಒಳ್ಳೆಯದಾಗುತ್ತೆ. ರಾಯರು ಶ್ಲೋಕ ಅಂತ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಶ್ಲೋಕ ಆಗಿರ್ಬೋದು, ರಾಮರ ದೇವರು ಶ್ಲೋಕ ಆಗಿರ್ಬೋದು, ಇವರೆಲ್ಲರೂ ಶ್ಲೋಕ ನೀವು ಡೈಲಿ ಒಂದು ಸತಿ ನೀವು ನೆನಪು ಮಾಡಿಕೊಂಡು ಹೇಳ್ತಾ ಹೋಗಿ, ಖಂಡಿತ ಎಲ್ಲ ದೇವ್ರುಗಳ ಆಶೀರ್ವಾದ ನಿಮ್ಗಿದ್ದೇ ಇರುತ್ತೆ. ನಾನು ಅದಕ್ಕೆ ಹೇಳೋದು, ಪೂಜೆ ಮಾಡಿದ ತಕ್ಷಣ ನೀವು ಆ ಕೆಲಸ ಈ ಕೆಲಸ ಮತ್ತು ನನಗೆ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ನಿಮ್ಮ ಟೈಮ್ ಎಲ್ಲ ನೀವು ವೇಸ್ಟ್ ಮಾಡ್ತಾಯಿದ್ದೀರ. ಆದಷ್ಟು ಪೂಜೆ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಕುತ್ಕೊಂಬಿಡಿ, ದೇವ್ರ ಮುಂದೆ ಕುತ್ಕೊಳ್ಳಿ. ಆದಷ್ಟು ನೀವು ಸ್ತೋತ್ರ ಹೇಳಿ, ನೀವು ರಾಯರನ್ನೇ ಮನಸ್ಸಲ್ಲಿ ಜ್ಞಾನ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಂಡು ರಾಯರನ್ನೇ ಕಣ್ಣು ಮುಂದೆ ತರಿಸ್ಕೊಳ್ಳಿ, ನೆನ್ಪು ಮಾಡಿಕೊಂಡು ರಾಯರು ಸ್ತೋತ್ರ ಹೇಳಿ. ನೀವು ಮನೆ ದೇವ್ರ ಸ್ತೋತ್ರ ಹೇಳಿ, ಮನೆ ದೇವ್ರನ್ನ ಬಿಡೋದಕ್ಕೆ ಹೋಗಬೇಡಿ. ಫಸ್ಟು ಮನೆ ದೇವ್ರ ಹತ್ರ ನಿಮ್ಮ ಬೇಡಿಕೆ ಇಡಿ, ನಂತರ ರಾಯರ ಹತ್ರ ನೀವು ಬೇಡಿಕೆ ಇಡಿ, ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ಏಂತಕ್ಕೆ ದೇವ್ರುಗಳು ಒಳ್ಳೇದು ಮಾಡೋದಿಲ್ಲ? ನೀವು ಹೇಳ್ತೀರಾ, ನಾನು 5 ವರ್ಷದಿಂದ, 10 ವರ್ಷದಿಂದ, 2 ವರ್ಷದಿಂದ, 3 ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ, ನಂಗೆ ದೇವ್ರುಗಳು ಒಳ್ಳೇದು ಮಾಡಲ್ಲ ಅಂತ. ಅದೇನಕ್ಕೆ ಆ ಥರ ಆಗ್ತಿದೆ ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ನಾನು ಸುಮಾರು ವರ್ಷದಿಂದ ಪೂಜೆ ಮಾಡಿದೆ ಅಂದರೆ ನಾನು ದೇವ್ರ ಮುಂದೆ ಯಾವತ್ತೂ ಅಷ್ಟೇ ನನಗೆ ಅದು ಬೇಕು ಇದು ಬೇಕು ಅಂತ ನಾನು ಯಾವತ್ತೂ ಬೇಡಿಕೆ ಇಟ್ಟಿರಲಿಲ್ಲ. ಮಾಮೂಲಿ ಡೈಲಿ ಪೂಜೆ ಮಾಡಬೇಕು, ಮಾಡ್ತಿದ್ದೆ, ರಾಯರ ಮಠಕ್ಕೆ ಹೋಗಬೇಕು, ಹೋಗ್ತಿದ್ದೆ ಅಷ್ಟೇ. ನನಗೆ ಒಳ್ಳೇದು ಮಾಡು ನೀನು, ನನಗೆ ಈ ಥರ ನನಗೆ ಕಷ್ಟ ಇದೆ, ನೀನು ಈ ಥರ ಅನುಗ್ರಹ ಮಾಡು ಅಂತ ನಾನು ಯಾವತ್ತೂ ಅಷ್ಟೇ ನಮ್ಮ ಮನೆ ದೇವ್ರ ಮುಂದೆ ಆಗಲಿ ರಾಯರ ಮುಂದೆ ಆಗಲಿ ನಾನು ಕೇಳ್ತಿರ್ಲಿಲ್ಲ. ಕಡೇ ಕಡೆಯಲ್ಲಿ ಇನ್ನಾಯಿತು, ನನಗೆ ಆಗೋದಿಲ್ಲ, ಸುಧಾರ್ಸೋಕೆ ಆಗೋದಿಲ್ಲಪ್ಪ, ನಿನ್ನ ಪಾದ ನಾನು ಹಿಡಿದ್ಬಿಟ್ಟಿದ್ದೀನಿ, ನಾನು ಸೋತ್ಬಿಟ್ಟೆ, ನೀನೇ ಗೆದ್ದೆ, ನಾನು ನನ್ನ ಬಾಯಿಂದ ಹೇಳ್ಸ್ಬೇಕು ಅನ್ನೋದೇ ನಿನ್ನ ಉದ್ದೇಶ ಆಗಿತ್ತು ಅನಿಸುತ್ತೆ. ಅದಕ್ಕೆ ನಾನು ಬಾಯಿ ಬಿಟ್ಟು ಇವತ್ತು ನಿನ್ನ ಮುಂದೆ ಎಲ್ಲ ಕುತ್ಕೊಂಡು ನಾನು ಹೇಳ್ಕೊತಾ ಇದ್ದೀನಿ ಅಂತ ನಾನು ಫಸ್ಟು ಟೈಮ್ ಕುತ್ಕೊಂಡು ನಾನು ಏನೋ ಒಂದು ಸಂಕಲ್ಪ ಅಂತ ನಾನು ಮಾಡಿಕೊಂಡು 9 ದಿನ, ನಾನು 9 ದಿನ ಅಲ್ಲ 9 ವಾರ ಸಂಕಲ್ಪ ಪೂಜೆ ಮಾಡಿದೆ. 9 ಗುರುವಾರ ಸಂಕಲ್ಪ ಪೂಜೆ ಮಾಡಿ 9 ವಾರನೂ ರಾಯರ ಮಠಕ್ಕೆ ಹೋಗಿದ್ದು. ಅದು ರಾಯರ ಮಠ ನನಗೆ ತುಂಬ ಅಂದರೆ ತುಂಬ ದೂರ ಇದೆ, 10-12 ಕಿಲೋಮೀಟ್ರ್ ಆಗೋದು. ಆದರೂ ಸಹ ಪರವಾಗಿಲ್ಲ. ಅಲ್ಲಿ ಬೆಳಗ್ಗೆ 5:30 5:45ಗೆ ಅಲ್ಲಿಗೆ ಹೋದರೆ ಸರಿ, ಲೇಟಾಗಿ ಹೋದರೆ ದೀಪ ಬೆಳಗೋದಕ್ಕಾಗೋದಿಲ್ಲ, ಯಾಕೆಂದರೆ ತುಂಬ ಅಂದರೆ ತುಂಬ ರಶ್ ಆಗಿಬಿಡುತ್ತೆ. ಹಂಗಾಗಿ ನಾನು ಇಲ್ಲೊಂದು 5 ಗಂಟೆಗೆ ಮನೆ ಬಿಟ್ಟರೆ ಅಲ್ಲೊಂದು 5:30 5:45ಗೆ ನಾನು ಹೋಗ್ತಿದ್ದಂಥದ್ದು. ಅಷ್ಟು ನನಗೆ ದೂರ ಇದ್ರೂ ಸಹ ನಾನು 9 ವಾರನೂ ರಾಯರ ಮಠಕ್ಕೆ ಹೋದೆ ನಾನು. ಏಕೆಂದರೆ ನಮಗೆ ಕಷ್ಟ ಇತ್ತು, ನನ್ನ ಕಷ್ಟ ದೂರ ಮಾಡು ಅಂತ ನನಗೆ ಶ್ರಮ ಆದರೂ ಪರವಾಗಿಲ್ಲ, ನಾನು ಕೆಲ್ಸಕ್ಕೆ ಹೋಗೋಳು ಆಗಿದ್ದರೂ ಸಹ ನಾನು ಡೈಲಿ 3 ಗಂಟೆಗೆ ಎದ್ದೊಳ್ತಿದ್ದೆ. ನಾನು ಈಗಲೂ ಅಷ್ಟೇ, ನಾನು 3:30 4 ಗಂಟೆಗೆ ಎದ್ದೊಳೋದು. ನಾನು ಎದ್ದು ದೇವ್ರನ್ನ ಒಂದು ನಾನು ಪೂಜೆ ಮಾಡಿ ನನ್ನ ಅಪ್ಪನ ಮುಂದೆ ಒಂದು ಅರ್ಧ ಗಂಟೆ ಕುತ್ಕೊಂಡ್ಬಿಡ್ತೀನಿ. ನನಗೆ ಟೈಮ್ ಇತ್ತಾ ನಾನು ಹೊರಟು ಬಿಡ್ತೀನಿ ರಾಯರ ಮಠಕ್ಕೆ ಹೋಗಿ ಅಲ್ಲಿ ನನ್ನ ಕೈಲಿ ಏನು ಸೇವೆನೋ ನನ್ನ ಕಷ್ಟ ಏನಿದೆಯೋ ಅದನ್ನೆಲ್ಲ ನನ್ನ ಅಪ್ಪನ ಹತ್ರ ಹೇಳ್ಕೊಂಡು ಬರ್ತೀನಿ ನಾನು. ಆ ರೀತಿ ದೇವ್ರು ನಮಗೆ ಕಷ್ಟ ಕೊಟ್ಟಿದ್ದಾರೆ ಅಂದಮೇಲೆ ದೇವ್ರ ಸೇವೆ ನಾವು ಮಾಡಲೇಬೇಕು. ನಾವು ಅಯ್ಯೋ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾಯಿಲ್ಲ, ಯಾವ ದೇವ್ರು ಮಾಡಿ ಏನು ಬರಬೇಕಾಗೈತೆ ನಮಗೆ ಅಂತ ನಾವು ಸೋತು ಕುತ್ಕೊಂಡ್ಬಿಟ್ರೆ ನಮ್ಮ ಸೋಲೇ ಆಗೋಗುತ್ತೆ ಜೀವನ ಪೂರ್ತಿ. ಯಾವತ್ತೂ ಗೆಲುವು ಅನ್ನೋದು ಬರೋದಿಲ್ಲ. ಮನಸ್ಸಿನಲ್ಲಿ ಅಪ್ಪ ನಿನ್ನ ಸೇವೆ ನಾನು ಮಾಡ್ತಾಯಿದ್ದೀನಿ, ನನ್ಗೆ ಒಳ್ಳೇದು ಮಾಡಬೇಕು ನೀನು, ಇವತ್ತ ನಿನ್ನ ಹೆಸ್ರು ಹೇಳ್ಕೊಂಡು ನಾನು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಹೊರಗಡೆ, ಆ ಕೆಲಸದಲ್ಲಿ ಯಾವುದೇ ಒಂದು ತೊಂದರೆ ತಾಪತ್ರೆ ಆಗದೆ ಇರೋ ಹಾಗೆ ನೀನು ನೋಡ್ಕೊ ತಂದೆ, ಎಲ್ಲ ಭಾರನೂ ನಿನ್ನ ಮೇಲೆ ಹಾಕಿದ್ದೀನಿ, ನಿನ್ನ ನಾನು ನಂಬಿದ್ದೀನಿ, ನೀನೇ ನನ್ನ ಕೈ ಹಿಡಿದು ನಡೆಸ್ಬೇಕು, ನಾನು ಹೋಗೋ ಕೆಲಸದಲ್ಲಿ ನನ್ಗೆ ಒಳ್ಳೇದು ಮಾಡಬೇಕು ನೀನು, ನನಗೆ ನೋವು ಕೊಡಬೇಡ, ನನ್ನ ಕಣ್ಣೀರು ಹಾಕೋ ಥರ ನೀನು ಮಾಡಬೇಡ ಅಂತ ರಾಯರ ಮುಂದೆ ಕೇಳ್ಕೊಳ್ಳಿ. ಮನಸ್ಪೂರ್ವಕವಾಗಿ ನೀವು ಪೂಜೆ ಮಾಡಿ. ಮನಸ್ಸಲ್ಲಿ ನಾವು ಪೂಜೆ ಮಾಡಬೇಕಾದ್ರೆ ಕೆಲವ್ರು ಹೇಳಿದ್ರು, ನಾವು ಪೂಜೆ ಮಾಡಬೇಕಾದ್ರೆ ದೇವ್ರ ಜ್ಞಾನ ಮಾಡಬೇಕಾದ್ರೆ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗುತ್ತೆ ಅಂತ. ಹೌದು, ಸ್ಟಾರ್ಟಿಂಗ್ ನನಗೂ ಅದೇ ಥರ ಆಯ್ತಿತ್ತು, ಒಂದು ಸ್ವಲ್ಪ ದಿವಸ ಅದೇ ಥರ ಆಯ್ತಿತ್ತು. ನಾನು ವಿಘ್ನೇಶ್ವರನಲ್ಲಿ ನಮ್ಮ ಮನೆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡೆ, ರಾಯರಲ್ಲೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಅಪ್ಪ ನಾನು ನಿನ್ನ ಪೂಜೆ ಮಾಡಬೇಕಾದ್ರೆ ನನ್ನ ಮನಸ್ಸು ಆ ಕಡೆ ಈ ಕಡೆ ಹೋಗ್ತಿದ್ಯಪ್ಪ, ನನಗೆ ಗೊತ್ತಿಲ್ಲ, ನನ್ನ ಮನಸ್ಸು ನಿನ್ನಲ್ಲೇ ಇರಬೇಕು, ನಿನ್ನ ಮುಖನೇ ನನ್ನ ಕಣ್ಮುಂದೆ ಬರಬೇಕು ತಂದೆ, ಆ ರೀತಿ ನನಗೆ ಅನುಗ್ರಹ ಮಾಡು ಅಂತ ನಾನು ಕೇಳಿಕೊಂಡು ನಾನು ದೇವ್ರ ಪೂಜೆ ಮಾಡಬೇಕಾದ್ರೆ ದೇವ್ರದ್ದು ಒಂದು ಸ್ತೋತ್ರ ಹೇಳ್ಬೇಕಾದ್ರೆ ನಾನು ಆ ರೀತಿ ಮಾಡ್ತಿದ್ದೆ. ಇವಾಗ ನನಗೆ ಆ ಥರ ಎಲ್ಲ ಆಗೋದಿಲ್ಲ. ನಾನು ಎಷ್ಟು ಸತಿ 108 ಸತಿ ಅಲ್ಲ, ನಾನು 1000 ಸತಿ ಹೇಳುತ್ತಿದ್ರು ಸಹ ಯಾವಾಗಲೂ ನನ್ನ ಮನಸ್ಸು ಆ ಕಡೆ ಈ ಕಡೆ ಇವಾಗ ಹೋಗೋದಿಲ್ಲ. ನನ್ನ ಕಣ್ಣು ಮುಂದೆ ರಾಯರು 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 ಬೃಂದಾವನ ಇದಷ್ಟೇ ನನ್ನ ಕಣ್ಣು ಮುಂದೆ ಬರೋ ಅಂಥದ್ದು. ಮುಂಚೆ ನನಗೂ ಅದೇ ಥರ ಆಯ್ತಿತ್ತು.
ನಂತರ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ನನ್ನ ಮನಸ್ಸಲ್ಲಿ ನನ್ನ ಮನಸ್ಸು ಆ ಕಡೆ ಈ ಕಡೆ ಹೋಗ್ದಿರೋಗೆ ನೀನು ನೋಡ್ಕೊಳ್ಳಪ್ಪ ಅಂತ ನಾನು ಕೇಳ್ಕೊಂಡ ಮೇಲೆ ನನಗಿವಾಗ ಆ ಥರ ಎಲ್ಲ ಆಗೋದಿಲ್ಲ. ನೀವು ಅದೇ ಥರ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದಷ್ಟು ಮನಸ್ಸಲ್ಲೇ ಹೇಳ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ಬಾಯಿ ಬಿಟ್ಟು ಸ್ವಲ್ಪ ಜೋರಾಗೆ ಹೇಳಿ. ಹೇಳ್ಬೇಕಾದ್ರೆ ಅದೆಲ್ಲ ಕೆಟ್ಟ ಯೋಚನೆಗಳು ನಮ್ಮ ತಲೆಯಲ್ಲಿ ನಮ್ಮ ಮನಸ್ಸಲ್ಲಿ ಬರೋದಿಲ್ಲ. ಆದಷ್ಟು ರಾಯರನ್ನ ಕಣ್ಮುಂದೆನೇ ನೆನ್ಪು ಮಾಡ್ಕೊಳ್ಳಿ, ರಾಯರು ಮಠ ಕಣ್ಮುಂದೆ ನೆನ್ಪು ಮಾಡ್ಕೊಳ್ಳಿ, ರಾಯರು ಬೃಂದಾವನ ಕಣ್ಮುಂದೆ ನೆನ್ಪು ಮಾಡ್ಕೊಳ್ಳಿ. ನನ್ನ ಮುಂದೆ ರಾಯರಿದ್ದಾರೆ, ರಾಯರು ಬೃಂದಾವನ ಇದೆ, ಅವ್ರ ಮುಂದೆ ನಾನು ಕೂತಿದ್ದೀನಿ ಅಂತ ಕಣ್ಣು ಮುಚ್ಕೊಂಡು ನೀವು ಈ ಥರ ಸ್ವಲ್ಪ ದಿವಸ ಆ ಥರ ಆಗುತ್ತೆ, ಆಮೇಲೆ ಆಮೇಲೆ ತಾನಾಗಿ ತಾನೇ ಸರಿ ಹೋಗ್ಬಿಡುತ್ತೆ. ಆದಷ್ಟು ದೇವ್ರ ಪ್ರಾರ್ಥನೆ ಮಾಡಿ, ದೇವ್ರ ಶ್ಲೋಕ ಹೇಳಿ. ಒಂದು ಕಾಲು ಗಂಟೆ ಕೂತ್ಕೊಳ್ಳಿ. ನೀವು ಅರ್ಧ ಗಂಟೆ ಕೂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಕಾಲು ಗಂಟೆ ಕೂತ್ಕೊಳ್ಳಿ. ನೀವು ನಿಮ್ಮ ಆದಷ್ಟು ರಾಯರು ಮನಸ್ಸಿಗೆ ನೀವು ತಟ್ಟೋ ರೀತಿ ನೀವು ಒಂದು ಪೂಜೆ ಮಾಡಬೇಕು. ರಾಯರು ಮನಸ್ಸಿಗೆ ಹೋಗಬೇಕು ನೀವು ಹೇಳೋಂಥ ಸ್ತೋತ್ರ. ಆ ರೀತಿ ನೀವು ಮಾಡ್ತಾ ಹೋಗಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ರಾಯರೇ ಬಂದು ನೋಡ್ತಾರೆ, ರಾಯರಿಗೆ ಗೊತ್ತಾಗುತ್ತೆ ನನ್ನನ್ನು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾರೆ, ನಾನು ಅವ್ರಿಗೊಂದು ಒಳ್ಳೆ ಅನುಗ್ರಹ ಮಾಡಬೇಕು ಅಂತ ರಾಯರೇ ಅಸ್ತು ಅಂತ ಹೇಳ್ತಾರೆ. ನಾನು ಅದಕ್ಕೆ ನನಗೆ ರಾಯರು ಯಾವ ರೀತಿ ಅನುಗ್ರಹ ಮಾಡಿದ್ರು, ನಾನು ಯಾವ ರೀತಿ ರಾಯರನ್ನ ಪೂಜೆ ಮಾಡ್ತೀನಿ, ಯಾವ ಟೈಮಲ್ಲಿ ಮಾಡ್ತೀನಿ ಅಂತ ನಾನು ಅದಕ್ಕೆ ನಿಮ್ಗೆ ಹೇಳೋದು. ನನ್ಗೆ ಒಳ್ಳೇದಾಗಿದ್ದಕ್ಕೇ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ನಾನು ಇದೆಲ್ಲ ಮಾಡಿಬಿಟ್ಟು ನನಗೆ ಕೆಟ್ಟದಾಗ್ತಿದೆ ಅಂತಂದರೆ ನಾನು ಖಂಡಿತ ಹೇಳ್ತಾ ಇರಲಿಲ್ಲ ಅದನ್ನು. ನಾನು ಕೆಲವು ವಿಡಿಯೋಗಳಲ್ಲಿ ಹೇಳ್ತೀನಿ, ನಾನು ಅಂದ್ಕೊಂಡಿದ್ದು ಆಗಲಿಲ್ಲ ಅಂತಂದರೆ ರಾಯರೇ ಏನಕ್ಕೆ ನೀನು ನನಗೆ ಕೆಟ್ಟದ್ದು ಮಾಡ್ತಾ ಇದೀಯಾ, ಹಾಂ ಇವತ್ತು ನಾನು ಏನು ತಪ್ಪು ಮಾಡಿದ್ದೀನಿ, ನನ್ಗೆ ಗೊತ್ತಿದ್ದಂಗೆ ಇವತ್ತು ನಾನು ಯಾರಿಗೂ ಏನೂ ಅಂದಿಲ್ಲ, ನಾನು ಯಾರಿಗೂ ಮೋಸನೂ ಮಾಡಿಲ್ಲ, ಇವತ್ತೇನಕ್ಕೆ ನನಗೆ ಇಷ್ಟೊಂದು ನಿಂಗೆ ನೋವು ಕೊಡ್ತಾ ಇದೀಯಾ ಅಂತ ರಾಯರ ಮುಂದೆ ಕುತ್ಕೊಂಡ್ಬಿಡ್ತೀನಿ. ನಾನು ಕೇಳ್ತೀನಿ, ಏಂತಿಗೆ ನನಗೆ ಒಂದಿನ ಚೆನ್ನಾಗಿಟ್ರೆ ಇನ್ನೊಂದು ದಿವಸ ಏಂತಿಗೆ ನನಗೆ ನೋವು ಕೊಡ್ತೀಯಾ ನೀನು, ಬೇಡಪ್ಪ ನನಗೆ ನೋಡು, ನಿನ್ನ ಹತ್ರ ಅದು ಇದು ನಾನು ಏನೂ ಬೇಡಿಕೆ ಇಟ್ಟಿಲ್ಲ, ನನ್ನ ಮನ್ಸಿಗೆ ಸಮಾಧಾನ ಕೊಡು, ನಾನು ಏನು ಕಷ್ಟಪಟ್ಟು ಒಂದು ಕೆಲಸ ಅಂತ ಮಾಡ್ತಾಯಿದ್ದೀನಲ್ಲ ಆ ಕೆಲಸಕ್ಕೆ ನೀನೊಂದು ಅನುಗ್ರಹ ಮಾಡು, ನನ್ನ ಮನಸ್ಸಲ್ಲಿ ಇರು, ನನ್ನ ಗಂಡ ಮಕ್ಕಳು ಮನಸ್ಸಲ್ಲಿ ನೀನಿರು. ನಾನು ಇವಾಗ ಒಂದು ಒಳ್ಳೆ ಕೆಲಸಕ್ಕೆ ಅಂತ ಹೊರಗಡೆ ಹೋಗ್ತಾ ಇರ್ತೀನಿ, ಆ ಕೆಲಸದಲ್ಲಿ ಯಾವುದೇ ಒಂದು ತೊಂದರೆನೂ ಕೊಡಬೇಡ, ನನ್ನ ಜೊತೇಲೇ ನೀನು ಇರಬೇಕು ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ನಿನ್ನೆ ನನಗೆ ಒಂದು ಇನ್ಸಿಡೆಂಟ್ ಆಯಿತು, ನಿಮ್ಮ ಕೈಲಿ ನಾನು ಹೇಳ್ಬೇಕು, ಅದನ್ನು ಹೇಳ್ತೀನಿ. ನನ್ನ ಮಗನ TCನಲ್ಲಿ ನಮ್ಮ ಮನೆಯವ್ರದ್ದು ಇನ್ಶಿಲೇ ಇರಲಿಲ್ಲ, ನಮ್ಮ ಮನೆಯವ್ರು ಎಲ್ಲೂ ಸಹ ಇನ್ಶಿಲ್ ಹಾಕ್ತಿರ್ಲಿಲ್ಲ. ಅಂಥದ್ರಲ್ಲಿ ಇನ್ಶಿಲ್ ಹಾಕ್ಬಿಟ್ಟಿದ್ದಾರೆ. ಅವ್ನು ಸ್ಟಾರ್ಟಿಂಗು ಸ್ಕೂಲಿಗೆ ಸೇರಿಸಿದ್ವಲ್ಲ ನಾವು ಅಡ್ಮಿಷನ್ ಮಾಡಬೇಕಾದ್ರೆ ಅವರು ಇನ್ಶಿಲ್ ಹಾಕ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರದ್ದು ನಾವೆಲ್ಲೂ ಇನ್ಶಿಲ್ ಕೊಡ್ತಾ ಇರಲಿಲ್ಲ. ಅದು ಇವಾಗ ಅವನಿಗೆ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿತ್ತು. ಸ್ಕೂಲಿಂದ ನೆನ್ನೆ ಫೋನ್ ಮಾಡಿದರು, ನನ್ನ ಕೆಲಸ ಬಿಟ್ಬಿಟ್ಟೆ ಹೋದೆ ನಾನು, ಕೆಲಸದಿಂದ ಆಗಿಂದ ಹಾಗೆ ಹೋದೆ. ಹೋದು ನೋಡಿದ್ರೆ ಇದು ನೀವು ಚೇಂಜ್ ಮಾಡಿಸ್ಲೇಬೇಕು, ಇನ್ನು 2 ದಿನ ಟೈಮ್ ಇರೋದು ಅಂತಂದರು. ನಾನು ಏನು ಮಾಡಬೇಕು, ನಂಗೆ ತಲೆ ಕೆಟ್ಟೋಯ್ತು. ತಿರ್ಗಾ ಅವ್ನು ಎಲ್ಲಿ ಸ್ಟಾರ್ಟಿಂಗು ಸ್ಕೂಲಲ್ಲಿ ಓದಿದ್ದ ನೋಡಿ, ಆ ಸ್ಕೂಲ್ಗೆ ಹೋದೆ ನಾನು. ಅವನು ಕರ್ಕೊಂಡು ಅವ್ನ್ದು ಏನು TC ಇದೆ, ನಮ್ಮ ಮನೆಯವ್ರದ್ದು ಆಧಾರ್ ಕಾರ್ಡ್ ಏನು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ತೊಗೊಂಡೋದೆ. ತೊಗೊಂಡೋದ್ರೆ ಅವ್ರಿಗೆ ಹೇಳ್ದೆ ನಾನು, ನೀವು ನಮ್ಮ ಮನೆಯವ್ರದ್ದು ಇನ್ಶಿಲು ನಾನು ಕೊಟ್ಟಿರಲಿಲ್ಲ, ನೀವು ಇನ್ಶಿಲ್ ಹಾಕ್ಬಿಟ್ಟಿದ್ದೀರಲ್ಲ, ಇವಾಗ ಅವ್ನಿಗೆ ಪ್ರಾಬ್ಲಮ್ ಆಗಿದೆ, ಇದನ್ನು ತೆಗ್ದಾಕ್ಬಿಡಿ, ಇನ್ಶಿಲ್ ಬೇಡ ಅಂತಂದಿದ್ದಕ್ಕೆ, ಇಲ್ಲ ಅವನದು ಬರ್ತ್ ಸರ್ಟಿಫಿಕೇಟಲ್ಲಿ ಪ್ರಾಬ್ಲಮ್ ಇದೆ, ಅವನದು ಹೆಸರು ಸಹ ಬಂದಿಲ್ಲ, ಅದರಲ್ಲಿ ನಿಮ್ಮ ಹೆಸರು ಫೆಲ್ಲಿಂಗ್ ತಪ್ಪಾಗಿದೆ, ನಿಮ್ಮ ಮನೆಯವ್ರ ಹೆಸರು ಫೆಲ್ಲಿಂಗ್ ತಪ್ಪಾಗಿದೆ, ಅದು ಅವ್ನು ಎಲ್ಲೂ ಹುಟ್ಟಿದ್ದ ನೋಡಿ ಅಲ್ಲಿಗೆ ಹೋಗಿ ನೀವು ಚೇಂಜ್ ಮಾಡಿಸ್ಕೊಂಬನ್ನಿ ಅಂತಂದರು. ನನಗೆ ತುಂಬ ಬೇಜಾರಾಯಿತು. ಅವ್ನು ಹುಟ್ಟಿದ್ದು ಎಲ್ಲಿ, ನಾನು ಅಲ್ಲೆಲ್ಲ ಸಿಟಿನಲ್ಲಿ ಹುಟ್ಟಿದ್ದು, ಅವ್ನು ಅಲ್ಲೆಲ್ಲ ಎಲ್ಲಿ ನಾನು ಹೋಗಿ ಹುಡುಕೊಂಡು ಆ ಪಂಚಾಯ್ತಿಯಲ್ಲಿ ಬರುತ್ತೋ ತಾಲೂಕು ಆಫೀಸಲ್ಲಿ ಬರುತ್ತೋ ಅದನ್ನೆಲ್ಲ ನಾನು ಎಲ್ಲಿ ಹುಡುಕ್ಲಿ ಅಂದ್ಬಿಟ್ಟು ನನಗೆ ಬೇಜಾರಾಗೋಯ್ತು. ಅವರು ಇಲ್ಲ ನಾನು ಮಾಡಿಕೊಡಲ್ಲ ಇದನ್ನು, ನೀವು ಅಲ್ಲೇ ಹೋಗಿ ಮಾಡಿಸ್ಬೇಕು ಅಂತಂದರು. ನನಗೆ ಬೇಜಾರಾಯಿತು. ಆದರೂ ನಾನು ಅವ್ರನ್ನ ಅಂಗ್ಲಾಚ್ಕೊಂಡು ಬೇಡ್ಕೊಂಡೆ, ಇಲ್ಲ ಸರ್ ಈ ಥರ ಪ್ರಾಬ್ಲಮ್ ಆಗುತ್ತೆ, ಇನ್ನು 2 ದಿವಸ ಟೈಮ್ ಇರೋದು, ನಾನು ಮಾಡಿಸ್ತೀನಿ ಸರ್, ಇವಾಗ ಇದೊಂದು ಇನ್ಶಿಲೊಂದು ತೆಗ್ದಾಕ್ಬಿಡಿ ಅಂತಂದೆ. ಇಲ್ಲಮ್ಮ ಆ ಥರ ಎಲ್ಲ ಆಗೋದಿಲ್ಲ ಅಂತ ಅವ್ರು ಹೇಳಿದ್ರು. ಅವ್ರು ಒಪ್ಪಲೇ ಇಲ್ಲ. ಅವರು ಬಂದುಬಿಟ್ಟೆ ನಾನು, ಮಗು ಕರ್ಕೊಂಡು ನಾನು ಬಂದುಬಿಟ್ಟೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕರೆಸ್ದೆ ನಾನು, ಇದೇನೋ ತೊಂದರೆ ಆಗಿದೆ ಬನ್ನಿಲಿ ಸ್ವಲ್ಪ ಅಂತ ಕರೆದೆ. ನಮ್ಮ ಮನೆಯವರು ಬಂದರು, ನಾನು ನಮ್ಮ ಮನೆಯವ್ರು ತಿರ್ಗಾ ಅಲ್ಲಿಗೆ ಹೋದ್ವಿ, ಹಳೆ ಸ್ಕೂಲ್ ಹತ್ರ ಹೋದ್ವಿ. ಹೋದರೆ ಹೋಗೋದಕ್ಕೆ ಮುಂಚೆ ನಾನೇನು ಮಾಡಿದೆ, ಮನೆಯಲ್ಲಿ ರಾಯರು ಪ್ರಾರ್ಥನೆ ಮಾಡಿದೆ, ಅಪ್ಪ ನನಗೆ ಇಷ್ಟೊಂದು ಇವತ್ತು ನೋವಾಗ್ತಿದೆ, ನನಗೆ ಕಣ್ಣಲ್ಲಿ ನೀರು ಬರ್ತಿದೆ, ಇದು ಹೇಗಾರ ಮಾಡಿ ಈ ಸಮಸ್ಯೆ ನೀನು ಸಾಲ್ವ್ ಮಾಡಲೇಬೇಕು, ನನಗೆ ಗೊತ್ತಿಲ್ಲ ನೀನು ಏನು ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಅವರು ಈ ಇಂಚಿಲ್ ತೆಗ್ದಾಕೋದಕ್ಕೆ ಹಠ ಮಾಡ್ತಿದ್ದಾರೆ ಅಂತ ನಾನು ಕೇಳಿಕೊಂಡೆ. ನಾನು ಇವಾಗ ಹೋಗೋ ಕೆಲಸ ಒಳ್ಳೇದಾಗಬೇಕು, ಆ ಮನುಷ್ಯ ನಾವು ಹೇಳಿದ್ದು ಸಹ ಕೇಳ್ತಾ ಇಲ್ಲ, ಅವ್ರು ಹಿಡ್ದಿದ್ದೆ ಹಠ ಹಿಡ್ಕೊಂಡು ಕೂತಿದ್ದಾರೆ ಅಂತ ನಾನು ರಾಯರದು ಮಂತ್ರಾಕ್ಷತೆಯನ್ನು ತಗೊಂಡು ನಾನು ತಲೆ ಮೇಲೆ ಒಂದೆರಡು ಕಾಳು ಬಾಯಲ್ಲಿ ಒಂದೆರಡು ಕಾಳು ಹಾಕ್ಕೊಂಡು ರಾಯರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋದೆ. ನಾನು ನಮ್ಮ ಮನೇಲಿ ಹೋಗ್ತಿದ್ದಂಗೆ ಒಂದು ಸತಿ ಕೇಳಿದ್ವಿ, ಇಲ್ಲ ಆಗಲ್ಲ ಅಂತಂದರು. ತಿರ್ಗಾ ನಮ್ಮ ಮನೆಯವರು ನಾನು ಇಲ್ಲ ಸರ್ ಈ ಥರ ಪ್ರಾಬ್ಲಮ್ ಆಗಿದೆ, ಇದು ಮಾಡಲೇಬೇಕು ಸರ್ ಅಂತ ನಾನು ಯಾವಾಗ ಕೇಳಿದ್ಮೇಲೆ ಅವರು ಅವಾಗ ಶಾಂತವಾಗಿ ಮಾತಾಡಿದ್ರು, ಇಲ್ಲಮ್ಮ ಈ ಥರ ಆಗುತ್ತೆ, ಈ ಥರ ನೀವು ಚೇಂಜ್ ಮಾಡಿಸ್ಕೊಂಬನ್ನಿ, ಏನೂ ಆಗಲ್ಲ, ನಾನು ಮಾಡ್ಕೊಡ್ತೀನಿ ಅಂತ ಮಾತಾಡಿದ್ರು. ಮತ್ತು ನಾನು ನನ್ನ ಮಗ ಹೋದಾಗ ಅವ್ರ ಹತ್ರ ಮಂತ್ರಾಕ್ಷತೆ ಇರಲಿಲ್ಲ. ನಾನು ಹೋಗೋಷ್ಟೊತ್ತಿಗೆ ಅವ್ರ ಟೇಬಲ್ ಮೇಲೆ ಮಂತ್ರಾಕ್ಷತೆ ಇತ್ತು. ನಾನು ಹೋಗಿದ್ದು 2:30 ಮಧ್ಯಾಹ್ನ. ಆ ಟೈಮ್ಗೆ ಮಂತ್ರಾಕ್ಷತೆ ಅವ್ರ ಮುಂದೆಗಡೆ ಇತ್ತು. ಅವ್ರಿಗೆ ಆ ಟೈಮಲ್ಲಿ 2:30 ಟೈಮಲ್ಲಿ ಯಾರು ತಂದು ಕೊಟ್ಟರು ಏನು ಅಂತ ಗೊತ್ತಿಲ್ಲ. ನಾನು ನನ್ನ ಮಗ ಫಸ್ಟು ಹೋದಾಗ ಅವ್ರ ಎದುರುಗಡೆ ಮಂತ್ರಾಕ್ಷತೆ ಇರಲಿಲ್ಲ. ನಾನು ನಮ್ಮ ಮನೆಯವರು ಮಧ್ಯಾಹ್ನ ಹೋದಾಗ ಅವ್ರ ಎದುರುಗಡೆ ಮಂತ್ರಾಕ್ಷತೆ ಇತ್ತು. ನನ್ನ ಕಣ್ಣಿಗೆ ಆ ಮಂತ್ರಾಕ್ಷತೆ ಕಾಣ್ತು. ನಾನು ಅಪ್ಪ ರಾಯರೇ ನೀವಿದ್ದೀರಾ ರಾಯರೇ ಅಂತ ನಾನು ಅಂದ್ಕೊಂಡೆ. ಹಾಗೆ ನಿನ್ನೆ ರಾಯರು ನನಗೊಂದು ಒಳ್ಳೆ ಅನುಗ್ರಹ ಮಾಡಿದ್ದಂಥದ್ದು. ಆಮೇಲೆ ಆ ಮನುಷ್ಯ ಇಲ್ಲ ಸರಿ ನಾನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡಿಕೊಟ್ರು. ಆ ರೀತಿ ಆಗದೇ ಇಲ್ಲ ಅನ್ನೋ ಟೈಮಲ್ಲೂ ಸಹ ರಾಯರು ಕೈ ಹಿಡಿತಾರೆ. ನನಗೆ ಆ ಅನುಭವ ಎಲ್ಲ ಆಗಿದೆ. ರಾಯರು ನನಗೆ ಒಂದು ಒಳ್ಳೆ ಸೂಚನೆ ಕೊಡ್ತಿದ್ದಾರೆ. ನನಗೆ ಅಷ್ಟು ಕೇಳಿದ್ರು ಕೊಟ್ಟಿಲ್ಲ ಅಂದರು ಇಷ್ಟಿಷ್ಟರಲ್ಲಾರು ನನಗೆ ಒಳ್ಳೆ ಅನುಗ್ರಹ ಮಾಡ್ತಿದ್ದಾರೆ. ಅದಕ್ಕೆ ಹೇಳೋದು, ನೀವೆಲ್ಲರೂ ಹೋಗ್ಬೇಕಾದ್ರೆ ನಿಮ್ಮ ಕಷ್ಟ ಇದ್ದರೆ ರಾಯರ ಪಾದಕ್ಕೆ ಹಾಕ್ಬಿಡಿ, ರಾಯರ ಹತ್ರ ಮನಸ್ಪೂರ್ವಕವಾಗಿ ಕೇಳ್ಕೊಂಡೋಗಿ, ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.